Welcome or welcome back to my YouTube channel Kushi vlogs. So ಇವತ್ತು ಮುತ್ತತ್ತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ ನಾನು, ಅಮ್ಮ, ಅಪ್ಪ, ಪಾಪು, ನನ್ನ ಹಸ್ಬೆಂಡ್, ನನ್ನ ತಂಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಮುತ್ತತ್ತಿ ಏನಂದರೆ ನನಗೊಂಥರ ಫೇವ್ರೆಟ್ ಪ್ಲೇಸ್. ಒಂಥರ ದೇವಸ್ಥಾನಕ್ಕೆ ಹೋದಂಗೂ ಇರುತ್ತೆ, ಹೊರಗಡೆ ಎಲ್ಲಾದರೂ ಓಡಾಡ್ಕೊಂಡು ಬಂದಂಗೂ ಇರುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಈ ಡ್ರೆಸ್ನ ವೇರ್ ಮಾಡಿದ್ದೀನಿ. ನಾನು ಪ್ರೀವಿಯಸ್ ವ್ಲಾಗ್ಸ್ನಲ್ಲಿ ನಿಮಗೆ ತೋರಿಸಿದ್ದೆ ಈ ಡ್ರೆಸ್ನ. ಸೊ ಮ್ಯಾಕ್ಸಿ ಡ್ರೆಸ್ ಥರ ಇದೆ, ಮಿಂತ್ರಾಯಿಂದ ತರಿಸಿದ್ದು. ಸೊ ರೆಡಿ ಆಗಬೇಕಾದ್ರೆ ಎಲ್ಲ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, because ಪಾಪು ಇರ್ತಾನಲ್ಲ ಅದರಿಂದ. ಸೊ ನಾನೀಗ ಪಿಕ್ಚರ್ ಆ್ಯಡ್ ಮಾಡಿದ್ನಲ್ಲ, ಆ ರೀತಿ ಕಾಣ್ತಾ ಇದೆ. ಸೊ ನಾವೀಗಷ್ಟೇ ಫಾರೆಸ್ಟ್ ಒಳಗೆ ಎಂಟರ್ ಆದ್ವಿ. ಏನಂದರೆ ನನಗೆ ಗೊತ್ತಿರಲಿಲ್ಲ ಈ ರೀತಿ ಎಲ್ಲ ಕಾಣುತ್ತೆ ಅಂತ ಹೇಳಿಬಿಟ್ಟು. ನಾವು ಮುಂಚೆ ಹೋಗಿದ್ದಿದ್ದು ಬೇರೆ ರೂಟ್ನಲ್ಲಿ. ಅಲ್ಲಿ ಏನಂದರೆ ಪೂರ್ತಿ ಎಲ್ಲ ಬೆಟ್ಟಗಳೆಲ್ಲ ಕಾಣ್ತಾ ಇದ್ವು ಆ್ಯಂಡ್ ಈ ಜಿಂಕೆ ಈ ರೀತಿ ಪ್ರಾಣಿಗಳೆಲ್ಲ ಕಾಣ್ತಾಯಿತ್ತು. ಬಟ್ ಈ ಸಲ ಬೇರೆ ರೂಟ್ನಲ್ಲಿ ಹೋಗೋದ್ರಿಂದ ಅಷ್ಟು ಪ್ರಾಣಿಗಳೇನು ನೋಡೋಕ್ಕಾಗಲಿಲ್ಲ ನಾವು. ಲಾಸ್ಟ್ ಟೈಮ್ ಮಾತ್ರ ಚೆನ್ನಾಗಿತ್ತು ಎಲ್ಲ. ಆ್ಯಂಡ್ ಹೋದ ಸಲ ಹೋದಾಗ ಅಷ್ಟು ಮಳೆ ಇರಲಿಲ್ಲ, ಬಟ್ ಪ್ರಾಣಿ ಕಾಣಿಸಿತ್ತು. ಬಟ್ ಈ ಸಲ ಏನಂದರೆ ನೀರಿತ್ತು ಆ್ಯಂಡ್ ಎಲ್ಲ ಗ್ರೀನರಿಯಾಗಿ ಕೂಡ ಇತ್ತು, ಬಟ್ ಪ್ರಾಣಿಗಳನ್ನ ನೋಡೋಕ್ಕಾಗಲಿಲ್ಲ ಅದೊಂದು. ಇವಾಗ ಫಸ್ಟು ಹೊಳೆ ಹತ್ರ ಬಂದುಬಿಟ್ಟು ಸ್ವಲ್ಪ ಹೊತ್ತು ಇಲ್ಲಿ ಇದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊಳೆ ಹತ್ರ ಬಂದಿದ್ದೀವಿ. ಹೊಳೆ ಹತ್ರ ನೀರು ಇವಾಗ ಆಲ್ಮೋಸ್ಟ್ ಡ್ಯಾಮ್ ಓಪನ್ ಇರೋದ್ರಿಂದ ನೀರು ಜಾಸ್ತಿ ಇದೆ, ಡ್ಯಾಮಿಂದ ಹೊರಬಿಟ್ಟಿರೋದು. ಸೊ ಅದರಿಂದ ನೀರ ಹತ್ರ ಯಾರನ್ನೂ ಬಿಡ್ತಾ ಇರಲಿಲ್ಲ. ಲೈಟಾಗಿ ಹತ್ರದ ಹತ್ರ ಹೋಗ್ಬಿಡ್ತಿಲ್ಲ ಅಂದರೆ ರೋಡ್ ಇದೆ ಅಲ್ಲೊಂದು ಸ್ವಲ್ಪ, ಅಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಮಾ ನೀರು ಮಾತ್ರ ನಮ್ಮ ಹತ್ರ ಬರುತ್ತೆ. ಅಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಪಾಪುಗೆ ನೀರಂದರೆ ಗೊತ್ತಲ್ಲ ಅವ್ನಿಗೆ ಇವಾಗೆಲ್ಲ ಆಟ ಆಡಬೇಕು ಅಂತ ಹೇಳಿ. ಸೊ ನೀರು ನೋಡ್ಬಿಟ್ಟು ಅಳ್ತಾ ಇದ್ದ ಅಂತ ಹೇಳಿ ಸುಮ್ಮನೆ ಹಾಗೆ ನಿಲ್ಲಿಸೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸ್ತಾ ಇದ್ದಾರೆ. ಸೊ ನದಿ ನೀರಿಗೆ ಶೀತ ಆಗುತ್ತೆ ಬೇಡ ಅಂತ ಹೇಳಿಬಿಟ್ಟು ಒಂದು ಒಂದು ನಿಮಿಷ ಅಷ್ಟೇ ಬಿಟ್ಬಿಟ್ಟು ಹಿಂಗೆ ಎತ್ಕೊಂಡ್ವಿ ಅಷ್ಟೇ. ಇವಾಗ ಇಲ್ಲಿಂದ ಹೊರಟ್ಬಿಟ್ಟು ಹೊಳೆಯಿಂದ ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗೋದಷ್ಟೇ, ಬೇರೆ ಏನೂ ಪ್ಲ್ಯಾನ್ಸ್ ಇಲ್ಲ. ನನಗೇನಂದರೆ ನಾನು ಈ ಡ್ರೆಸ್ ಪರ್ಚೇಸ್ ಮಾಡಿದ್ದಕ್ಕೂ ವ್ಲಾಗ್ ಮಾಡ್ತಿರೋದಕ್ಕೂ ತುಂಬ ದಿನ ಡಿಫ್ರೆನ್ಸ್ ಇದೆ. ಹಾಗೆ ಎತ್ತಿಟ್ಕೊಂಡಿದ್ದೆ. ಏನಂದರೆ ನನಗೆ ಫೇವ್ರೆಟ್ ಪ್ಲೇಸ್ ಇದು, ಅಲ್ಲಿಗೆ ಹೋದಾಗ್ಲೇ ಹಾಕಬೇಕು ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ. ಸೊ ಇವತ್ತು ಹಾಕ್ಕೊಂಡು ಬಂದಿದ್ದೀನಿ ಈ ಡ್ರೆಸ್ನ. ಇಲ್ಲೇನಂದರೆ ಎಲ್ಲರೂ ಸ್ನಾನ ಮಾಡೋದು ಈ ರೀತಿ ಎಲ್ಲ ಮಾಡಿ ತುಂಬ ಪಲ್ಯೂಟ್ ಮಾಡಿಬಿಟ್ಟಿದ್ದಾರೆ, ಅಡುಗೆ ಮಾಡೋದೆಲ್ಲ ಮಾಡಿಬಿಟ್ಟು ಅದೊಂದು ಬೇಜಾರು. ಇವಾಗ ಮಳೆ ಬಂದಿದೆಯಲ್ಲ, ಎಲ್ಲ ಕ್ಲೀನ್ ಆಗಿದೆ. ಬಟ್ ಮಳೆ ಬಂದಿಲ್ಲದೆ ಇರೋ ಟೈಮಲ್ಲಿ ತುಂಬ ಗಲೀಜು ಮಾಡಿಬಿಡ್ತಾರೆ ಮಾತ್ರ ದೇವಸ್ಥಾನದ ಹತ್ತಿರ ಎಲ್ಲ. ಇವಾಗ ದೇವಸ್ಥಾನದ ಹತ್ರ ದೇವ್ರ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಪಾಪುಗೆ ಸ್ವಲ್ಪ ತಾಯ್ತ ಹಾಕಿಸ್ಬೇಕು ಆ್ಯಂಡ್ ಪೂಜೆ ಮಾಡಿಸ್ಕೊಳ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಅವನಿಗೇನಂದರೆ ಈ ರೀತಿ ಎಲ್ಲ ಕರ್ಕೊಂಡು ಬಂದರೆ ಖುಷಿ, ಹೊರಗಡೆ ಬಂದರೆ. ಬಟ್ ಜನ ನೋಡೋದು ಇಷ್ಟ ಇಲ್ಲ ಅವನಿಗೆ. ಹೊರಗಡೆ ಎಲ್ಲಾದರೂ ಕರ್ಕೊಂಡು ಬಂದರೆ ಖುಷಿ ಅಷ್ಟೇ ಅವನಿಗೆ. ಮುತ್ತತ್ತಿಗೆ ಆಲ್ಮೋಸ್ಟ್ ನಾವು ಇಯರ್ಲಿ ಒನ್ಸ್ ಬರ್ತಾ ಇರ್ತೀವಿ. ಬಟ್ ಲಾಸ್ಟ್ ಇಯರ್ ಬಂದಿರಲಿಲ್ಲ, ಯಾಕೆಂದರೆ ಪ್ರೆಗ್ನೆಂಟ್ ಇದ್ದರಿಂದ ಲಾಂಗ್ ಜರ್ನಿ ಆಗುತ್ತೆ. ನಮ್ಮೂರಿಂದ ನಮ್ಗೆ ಆಲ್ಮೋಸ್ಟ್ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಆ್ಯಂಡ್ ಪಾಪನ್ನ ಕರ್ಕೊಂಡು ಚಿಕ್ಕವನಿದ್ದಾಗಲೂ ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬಂದಿರಲಿಲ್ಲ. ಇವಾಗ ಅವನಿಗೆ ಟೆನ್ ಮಂತ್ಸ್ ಆದಮೇಲೆ ಆರಾಮಿರ್ತಾನಲ್ಲ, ಕರ್ಕೊಂಡು ಹೋಗ್ಬೋದು ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ಸೊ ದರ್ಶನ ಎಲ್ಲ ಆಗಿದ್ದಾಯಿತು. ಅವನಿಗೆ ಒಂದು ತಾಯ್ತ ಹಾಕ್ಸಿದ್ವಿ ಆ್ಯಂಡ್ ಪೂಜೆ ಮಾಡಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಹೋಗೋ ದಾರಿನಲ್ಲಿ ಈ ರೀತಿ ಎಲ್ಲ ಜಿಂಕೆಗಳು ಮತ್ತು ಸ್ವಲ್ಪ ಹಂದಿಗಳು ಬಂದವು ಆ್ಯಂಡ್ ಕೋತಿಗಳು. ಏನಂದರೆ ಗಾಡಿಗಳು ಹೋಗ್ಬೇಕಾದ್ರೆ ಎಲ್ಲರೂ ಏನಾದರೂ ಹಾಕಿ ಹಾಕಿ ರೂಢಿ ಮಾಡಿಬಿಟ್ಟಿದ್ದಾರೆ. ಸೊ ಯಾವ್ದಾದ್ರು ವೆಹಿಕಲ್ ಪಾಸ್ ಆದರೆ ಸಾಕು, ಏನಾದರೂ ಫೀಡ್ ಮಾಡ್ತಾರೆ ಅಂತ ಹೇಳಿ ಬರ್ತಾಯಿದ್ವು. ಹಸುಗಳು ಅಂದರೆ ಅಲ್ಲೇ ಹಳ್ಳಿಗಳದ್ದು ಅಥವಾ ದೇವಸ್ಥಾನದ್ದು ಅನಿಸುತ್ತೆ, ಹಸುಗಳು ಕೂಡ ಇದ್ವು. ನಮ್ಮ ಹತ್ರ ಇದ್ದಿದ್ದು ಹಣ್ಣು ಕಾಯಿ ಏನಿತ್ತಲ್ಲ ಅದನ್ನು ಸ್ವಲ್ಪ ಜಿಂಕೆ ಕೊಟ್ವಿ, ತಿನ್ಕೊಂಡ್ವು. ಯಾವುದಾದ್ರೂ ಪಕ್ಕದಲ್ಲಿ ಗಾಡಿ ಬಂದಿದ ತಕ್ಷಣ ಆಗಲೇ ಹಿಂದೆ ಓಡೋಗ್ತಾ ಇರ್ತವೆ. ಅಕಸ್ಮಾತ್ ಏನಾದರೂ ತುಂಬ ವೆಹಿಕಲ್ಸ್ ಇದ್ದಾಗ ಯಾರಾದರೂ ಏನಾದರೂ ಹಾಕಿದಾಗ ಅವ್ರಿಗೂ ಹಿಂಸೆ ಆಗುತ್ತೆ. ಬಟ್ ಗಾಡಿಗಳೇನಾದರೂ ಗುದ್ದಿದ್ರೆ ಎಲ್ಲ ಒಂಥರ ಹೇಗೆ ಅಂದರೆ ಪ್ಲೇಸ್ ನಮಗೆ ಹೋಗೋ ಜಾಗಕ್ಕಿಂತ ದಾರಿ ಚೆನ್ನಾಗಿರುತ್ತೆ ಅನ್ನೋ ಥರ ಇದೆ ನನಗಿವಾಗ. ಗ್ರೀನರಿ ಇದೆ ಈ ಸಲ. ಹೋದ ಸಲ ಬಂದಾಗೆಲ್ಲ ಡ್ರೈ ಅಪ್ ಆಗೋಗಿತ್ತು, ಯಾಕೆಂದರೆ ಸಮ್ಮರ್ನಲ್ಲಿ ಹೋಗಿತ್ತು ನಾವು. ಈ ಸಲ ಹೋದಾಗ ಮಳೆಗಾಲದಲ್ಲಿ ಬಂದಿದ್ದೀವಲ್ಲ, ಅದರಿಂದ ಚೆನ್ನಾಗಿದೆ. ಇಲ್ಲೇ ಸ್ವಲ್ಪ ಸರೌಂಡಿಂಗ್ಸಲ್ಲಿ ಬೇರೆ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆ ಟ್ರಾವೆಲ್ ಮಾಡೋಕ್ಕೆ ತುಂಬ ದೂರ ಆಗುತ್ತೆ. Up and down one fifty one fifty three hundred kilometres ಆಗಿಬಿಡುತ್ತೆ ನಮಗೆ. ನಾವು ಒಂದು ಸೈಡ್ ಬರೋದೇ ಆಲ್ಮೋಸ್ಟ್ ತ್ರೀ ಅವರ್ಸ್ ಆಗಿಬಿಡುತ್ತೆ ನಮಗೆ. ಅಲ್ಲಿಂದ ತ್ರೀ ಅವರ್ಸ್ ಬಂದು ಇಲ್ಲಿ ಟೂ ಅವರ್ಸ್ ಸ್ಟೇ ಮಾಡಿ ವಾಪಸ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಹೊರಟ್ವಿ, ಬೇರೆ ಎಲ್ಲೂ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಊರಿಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಪಾಪುಗೆ ಆ ವೈಟ್ ಶರ್ಟ್ ಮತ್ತು ಇದನ್ನು ಹಾಕೋಣ ಅಂದ್ಕೊಂಡೆ. ನಾನು ಈ ಫೀಡಿಂಗ್ ಡ್ರೆಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇದನ್ನೆಲ್ಲ ನಿಮಗೆ ಪಾಪು ಡ್ರೆಸ್ ಮತ್ತು ನನ್ನ ಡ್ರೆಸ್ನು ಕೂಡ ಶೇರ್ ಮಾಡಿದ್ದೆ ಅನ್ಬಾಕ್ಸಿಂಗ್ ಪಾರ್ಸಲ್ಸ್ ವೀಡಿಯೋನಲ್ಲಿ. ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಈ ಡ್ರೆಸ್ಸಸ್ನೆಲ್ಲ. ಸೊ ಅವನಿಗೆ ಆ ಡ್ರೆಸ್ ಹಾಕಿ ಫೋಟೋ ತೆಗಿಯೋಣ ಅಂತ ಹೇಳೋದನ್ನ ಹಾಕ್ದೆ. ಆ್ಯಂಡ್ ಇವು ಗಿಡಗಳು ಊರಿಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ನಾನು ಆಂಟಿ ಮನೆಯಲ್ಲಿ ಬ್ಲಾಗ್ನಲ್ಲಿ ತೋರಿಸಿದ್ನೆಲ್ಲ, ಕಟ್ ಮಾಡ್ಕೊಂಡು ತಂದಿದ್ದೀನಿ ಅಂತ. ಅದನ್ನು ಆ ರೀತಿ ಪ್ಯಾಕೆಟ್ನಲ್ಲಿ ಚುಚ್ಚಿಟ್ಟಿದ್ದೀನಿ. ಅದು ಚಿಗುರು ಕಣ್ಣಾದಮೇಲೆ ಸ್ವಲ್ಪ ಎಲೆ ಎಲ್ಲ ಬಿಟ್ಟು ದೊಡ್ಡದಾದಮೇಲೆ ಅದನ್ನು ಬೇರೆ ಕಡೆ ಹಾಕ್ಕೊಳ್ಬೇಕು. ಇವಾಗೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಸೊ ಹೊರಡ್ಬೇಕು ಇವಾಗ. ಆಲ್ಮೋಸ್ಟ್ ನಾನು ಬಂದು ಫಿಫ್ಟೀನ್ ಡೇಸ್ ಆಗಿತ್ತು ಊರಿಗೆ. ಪಾಪುಗೆ ಒಂದು ಫೋಟೋ ತೆಗೋಣ ಅಂತ ಹೇಳಿಬಿಟ್ಟು ಕೂರಿಸ್ದೆ. ಬಟ್ ಅವನೇನಂದರೆ ನೆನ್ನೆ ದೇವಸ್ಥಾನಕ್ಕೆ ಹೋದಾಗ ಗಾಡಿಗೆ ಹಾರ ಹಾಕಿದ್ವಲ್ಲ, ಅದನ್ನು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದ ಆ್ಯಂಡ್ ವೈಪರ್ ಎಳೆಯೋದು ಈ ರೀತಿ ಎಲ್ಲ ಮಾಡ್ತಿದ್ದ. ನನಗೇನಂದರೆ ಅವನ ವೆಹಿಕಲ್ ಮೇಲೆ ಈ ರೀತಿ ಕೂರಿಸ್ಬಿಟ್ಟು ಒಂದು ಪರ್ಫೆಕ್ಟ್ ಪಿಕ್ಚರ್ ತಗೊಳ್ಬೇಕು ಅಂತ. ಇದಾಗಲೇ ಮೂರನೇ ಸಲ ಕೂರಿಸ್ತಾ ಇರೋದು. ನಾನು ಆ ವ್ಲಾಗ್ನಲ್ಲೂ ಕೂಡ ತೋರಿಸಿದ್ದೆ, ಇನ್ನೊಂದು ವ್ಲಾಗ್ನಲ್ಲಿ. ಆ ರೀತಿ ಕೂರಿಸಿ ಕೂತ್ಕೊಳ್ಳಲ್ಲ, ಕೂತ್ಕೊಂಡ್ರು ಒಂದೊಂದು ಸಲ ನಗೋದಿಲ್ಲ. ಈ ರೀತಿ ಕೂತ್ಕೊಂಡಾಗ ಹಿಂಗೇನಾದರೂ ಮಾಡ್ತಾ ಇರ್ತಾನೆ, ಅಕಸ್ಮಾತ್ ಬೀಳ್ತಾನೆ ಅನ್ನೋದು ಕೂಡ ಭಯ ಇರುತ್ತೆ. ಅದರಿಂದ ಯಾರಾದರೂ ಹಿಡ್ಕೊಳಕ್ಕೆ ಬಂದಾಗ ಫೋಟೋಸ್ ಕೂಡ ಚೆನ್ನಾಗಿ ಬರೋಲ್ಲ. ನಾವು ದೂರ ನಿಂತ್ಕೊಂಡ್ಬಿಟ್ಟು ಪೂರ್ತಿ ವೆಹಿಕಲ್ ಪೂರ್ತಿ ಬರೋ ಥರ ತೆಗೆದ್ರೆ ಚೆನ್ನಾಗಿರುತ್ತೆ. ಅವನಿಗೇನಂದರೆ ಅದನ್ನು ಮುಟ್ಟಕ್ಕೆ ಬಿಡ್ತಿಲ್ಲ ಅಂತ ಆಗಲೇ ಸಿಟ್ಟು ಬರೋದು, ಮೂಡೌಟ್ ಆಗೋದು ಈ ರೀತಿ ಮಾಡ್ತಾಯಿದ್ದ. ಆದರೂ ಕೂಡ ಒಂದೆರಡು ಪಿಕ್ಚರ್ಸ್ ತಗೊಂಡೆ, ಬಂದವು. ಅಪ್ಪ, ತಂಗಿ, ಅಮ್ಮ ಎಲ್ಲರೂ ಕೂಡ ನಗ್ಸೋಕೆ ಟ್ರೈ ಮಾಡಿದ್ರು, ಇರ್ತಿರ್ಲಿಲ್ಲ ಅವನು. ಸೊ ಹಾಗೆ ಹೊರಡೋದು ಕೂಡ ಆಗಲೇ ಲೇಟ್ ಆಗ್ತಾಯಿತ್ತು, ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗ್ತಾಯಿತ್ತು. ಸೊ ಬೇಡ, ಇನ್ನೊಂದು ಸಲ ಯಾವಾಗಾದರೂ ತೆಗೆದ್ರಾಯಿತು ಅಂತ ಹೇಳಿಬಿಟ್ಟು ತಗೊಳ್ತಾ ಇದ್ದೆ. ಒಂದೆರಡು ಪಿಕ್ಚರ್ ಚೆನ್ನಾಗಿ ಬಂದವು ಅಷ್ಟೇ. ಒಂಚೂರು ಸ್ಮೈಲ್ ಮಾಡಿದ್ದಾನೆ, ಬಟ್ ಹತ್ತಿರದಿಂದ ತೆಗೆದ್ಬಿಟ್ಟಿದ್ದಾನೆ, ವೆಹಿಕಲ್ ಬಂದಿಲ್ಲ, ಆ ರೀತಿ ಆಗೋಗಿದೆ. ಆ್ಯಂಡ್ ಇವಾಗ ಹೊರಟ್ವಿ. ನನ್ನ ತಂಗಿನ ಕಾಲೇಜಿಗೆ ಡ್ರಾಪ್ ಮಾಡಿಬಿಟ್ಟು ನಾನು, ಪಾಪು, ನನ್ನ ಹಸ್ಬೆಂಡ್ ಮೂರು ಜನನೂ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಜ್ಯುವೆಲ್ರಿ ಬಾಕ್ಸ್ ತಂದಿರಲಿಲ್ಲ, ಆದ್ದರಿಂದ ಆ ಲಾಂಗ್ ಚೈನ್ ಹಂಗೆ ವೇರ್ ಮಾಡಿದ್ದೀನಿ. ಆ್ಯಂಡ್ ಇಯರಿಂಗ್ಸ್ ಮಾತ್ರ ಬಾಕ್ಸ್ ತೊಗೊಂಡು ಬಂದಿದ್ದೆ. ಅದನ್ನೊಂದನ್ನು ಬಾಕ್ಸಲ್ಲಿ ಹಾಕಿ ಕ್ಯಾರಿ ಮಾಡ್ತಾಯಿದ್ದೀನಿ. ನಮಗೆ ನಮ್ಮ ಮನೆಯಿಂದ ಇಲ್ಲಿಗೆ almost seventy to eighty kilometers ಆಗುತ್ತೆ. One hour one and half hour journey ಅಷ್ಟೇ ನಮಗೆ. ಪಾಪುನ ಇಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ, ಯಾಕೆಂದರೆ ಅವನು ಮಲ್ಕೊಂಡ್ಬಿಟ್ರೆ ಅಷ್ಟು ಕಷ್ಟ ಅನಿಸಲ್ಲ. ಬಟ್ ಅವನು ಎದ್ದಿದ್ರೆ ಏನು ಮಾಡ್ತಾನಂದರೆ ಎಲ್ಲ ಎಳೆಯೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾನೆ. ನನಗೆ ಹಿಂದೆ ಕೂತ್ರೆ ವಾಮಿಟ್ ಆಗುತ್ತೆ, ಮುಂದೆ ಕೂತ್ರೆ ಇವನೇನಾದರೂ ಈ ರೀತಿ ಗೇರೆಲ್ಲ ಮುಟ್ಟೋದು, ಇಲ್ಲೇನಾದರೂ ಎಳೆಯೋದು, ಚಾರ್ಜರ್ ವೈರ್ ಎಳೆಯೋದು ಈ ರೀತಿ ಮಾಡ್ತಾ ಇರ್ತಾನೆ. ಸೊ ಬೇರೆ ಯಾರಾದರೂ ಇದ್ದರೆ ಅವ್ರಿಗೆ ಕೊಟ್ಬಿಟ್ಟು ನಾನು ಆರಾಮಾಗಿ ಕೂತ್ಕೊಳ್ತಿದ್ದೆ, ಅಮ್ಮ ಯಾರಾದರೂ ಇದ್ದಿದ್ದರೆ. ಬಟ್ ತುಂಬ ಟಾರ್ಚರ್ ಮಾಡ್ದ ಈ ಸಲ ಬರ್ಬೇಕಾದ್ರೆ. ಆ್ಯಂಡ್ ಇವಾಗ ನಾವು ಕಲ್ಲೂರಿನಲ್ಲಿದ್ದೀವಿ. ಸೊ ಕಲ್ಲೂರು ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ, ಸ್ಯಾರೀಸ್ಗೆ ಫೇಮಸ್ ಅಂತ, ಸಿಲ್ಕ್ ಸ್ಯಾರೀಸ್ಗೆ. ಸೊ ಕೆರೆ ಕೋಡಿ ಆಗಿತ್ತು, ಹಾಗೆ ನಿಧಾನಕ್ಕೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು ಅಂತ ಹೇಳಿಬಿಟ್ಟು ಸ್ಟಾಪ್ ಮಾಡಿದ್ದೀವಿ. ಅವನಿಗೆ ಕಾರ್ ನಿಲ್ಸೋದ್ರೆಲ್ಲ ಸೆಕೆ ಆಗೋಕ್ಕೆ ಶುರು ಆಗಿದೆ ಇವಾಗ. ಹೊರಗಡೆ ಕರ್ಕೊಂಡು ಹೋದರೆ ಸುಮ್ಮನೆ ಇರ್ತಾನೆ, ಬಟ್ ಕಾರ್ ವೆಹಿಕಲ್ ಸ್ಟಾಪ್ ಆಗಿರೋದ್ರಿಂದ ಅಳ್ತಾ ಇದ್ದ. ಅವನಿಗೆ ನಿಮಗೆ ಪ್ರೀವಿಯಸ್ ವ್ಲಾಗ್ಸ್ನಲ್ಲಿ ತೋರಿಸಿದ್ದೆ, ಸೊಂಟಕ್ಕೆ ಚೈನ್ ತೊಗೊಂಡು ಬಂದಿದ್ವಿ ಅಂತ. ಅದನ್ನು ಹಾಕಿದ್ರಮ್ಮ ಹಾಕ್ಕೊಂಡು ಕರ್ಕೊಂಡು ಹೋಗು ಅಂತ ಹೇಳಿಬಿಟ್ಟು. ಅದು ಹಿಂಗೆ ಪ್ಯಾಂಟ್ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟು ಎಲ್ಲ ಅಚ್ಚು ಬಂದುಬಿಟ್ಟಿದೆ. ಏನಂದರೆ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕಾದ್ರೆ ಹಾಕ್ಕೊಳ್ಬೇಕಷ್ಟೇ, ಯಾವಾಗಲೂ ನೋಡೋಕ್ಕಾಗಲ್ಲ ಅಲ್ಲ, ಅವನಿಗೂ ಕೂಡ ಇರಿಟೇಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಊರಿಗೆ ಹೋದ್ಮೇಲೆ ಬಿಚ್ಚಾಕಿದ್ರೆ ಆಯಿತು ಅಂತ ಹೇಳಿ ಮೇಲೆ ಎಳ್ದೆ ಅಷ್ಟೇ. ಆ್ಯಂಡ್ ಆಲ್ಮೋಸ್ಟ್ ಇಲ್ಲೇ half an hour to one hour time spend ಮಾಡಬೇಕಾಗಿತ್ತು ಕಾರ್ ಒಳಗಡೆನೆ ಅವನ್ನ ಕೂರಿಸ್ಕೊಂಡು. ಸ್ವಲ್ಪ ಹೊತ್ತು ಇಲ್ಲಿ ಕೂರಿಸ್ಕೊಂಡು ಆಮೇಲೆ ಆಚೆ ಕರ್ಕೊಂಡು ಹೋದ್ರೆ ಆಯಿತು ಅಂತ ಹೇಳಿ ಕೂರಿಸ್ಕೊಂಡಿದ್ದೀನಿ ಅವ್ನ ಮೇಲೆ ಕರ್ಕೊಂಡು ಹೋಗೋಣ ಅಂತ ಹೇಳಿ. ನಮಗೇನಂದರೆ ಮನೆಗೆ ಸ್ವಲ್ಪ ಗ್ರೋಸರೀಸ್ ಮತ್ತು ಇನ್ನು ಸ್ವಲ್ಪ ವೆಜಿಟೇಬಲ್ಸ್ ಈ ರೀತಿ ಎಲ್ಲ ಬೇಕಿತ್ತು, ತಗೊಳ್ತಾ ಇದ್ದರು.
ಇವನಿಗಾಗಲೇ ಇಲ್ಲಿ ಬೋರ್ ಆಗ್ತದೆ. ಸೊ ನಾವಿವಾಗ ಕಲ್ಲೂರು ಕ್ರಾಸ್ ಅಂದರೆ ಕಲ್ಲೂರು ಇಂದ ಸ್ವಲ್ಪ ದೂರ ಇದು. ಸೊ ಇಲ್ಲಿ ಸ್ವಲ್ಪ ಏನೇನೋ ಬೇಕಿತ್ತು ಅಂತ ತಗೊಳ್ತಾ ಇದ್ರು. ಅವನಿಗೇನಂದರೆ ಹೊಸದೇನಾದರೂ ಕೊಟ್ಟರೆ ಸುಮ್ಮನೆ ಕೂತ್ಕೊಳ್ತಾನೆ. ಸೊ ಅವರ ಪಪ್ಪ ಇದ್ದಾರೆ ಅಂತ ಹೇಳಿ ಕರಿತಾ ಇದ್ದಾನೆ. ಹಿಂಗೆ ಗ್ಲಾಸ್ ಎತ್ತಿಟ್ಕೊಳ್ಳೋದು ಹಿಂಗೆಲ್ಲ ಮಾಡಿ ಒಂದು ಸ್ವಲ್ಪ ಪೆಟ್ಟಾದರೂ ಕೂಡ ಇನ್ನು ಅವನ್ನ ಸಮಾಧಾನ ಮಾಡೋಕೆ ನನಗೆ ಎರಡು ದಿನ ಬೇಕು, ಇನ್ನು ಅಳ್ತಾನೆ ಇರ್ತಾನೆ. ಗ್ರೋಸರೀಸ್ ಎಲ್ಲ ತಗೊಳ್ಳೋದು ಲೇಟ್ ಆಯಿತು ಅಂತ ಹೇಳಿಬಿಟ್ಟು ತಿನ್ನಲಿಕ್ಕೆ ಅಂತ ಸ್ವಲ್ಪ ಸ್ನ್ಯಾಕ್ಸ್ ತಂದು ಕೊಟ್ಟರು. ಚಿಕ್ಕ ಮಕ್ಳಿಗೆ ತಂದು ಕೊಡೋ ಥರ ಇದೊಂದು ಕಿಂಡರ್ ಜಾಯ್ ಮತ್ತು ಜ್ಯೂಸ್ ತೊಗೊಂಡು ಬಂದುಬಿಟ್ಟು ಸ್ವಲ್ಪ ನನಗೆ ಎಗ್ ಪಫ್ಸ್ ಇಷ್ಟ, ಅದನ್ನು ತಂದು ಕೊಟ್ಟಿದ್ದರು. ಸೊ ಕಿಂಡರ್ ಜಾಯ್ ಅವ್ನ ಕೈಗೆ ಕೊಟ್ಟಿದ್ದೀನಿ, ಕೂತ್ಕೊಂಡು ನೋಡ್ತಾ ಇದ್ದಾನೆ. ನನಗೇನಂದರೆ ನಾವು ಈ ರೀತಿ ಜಂಕ್ ಫುಡ್ ತಿನ್ನಿಸ್ತೀವಿ ತಿಂತಿರ್ತೀವಲ್ಲ, ಅವನಿಗೆ ತಿನ್ನೋದು ಬಿಡಿಸ್ಬೇಕು ಅಂತ. ನಾನು ತಿನ್ನೋದಂದರೆ ಅವನಿಗೆ ಗೊತ್ತೇ ಆಗಬಾರ್ದು, ಅವನಾಗ ಅವ್ನು ಹೋಗಿ ತಿನ್ನೋವರೆಗೂ ನಾವು ಅದನ್ನು ತೋರಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದಕ್ಕಿಂತ ಫಸ್ಟ್ ನಾವು ಬಿಡಬೇಕಾಗತ್ತೆ ಅದನ್ನ, ಆವಾಗ ಅವನು ಕೂಡ ಅದಕ್ಕೆ ರೂಢಿ ಆಗೋಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಇನ್ಮೇಲೆ. ಆಲ್ಮೋಸ್ಟ್ ಕಿಂಡರ್ ಜಾಯ್ ತಿಂದು ಚಿಕ್ಕವಳಿದ್ದಾಗಿಂದ, ಅಂದರೆ ಚಿಕ್ಕವಳಿದ್ದಾಗ ತಿಂತಾ ಇದ್ದೆ. ಈ ನಡುವೆ ಯಾವಾಗಲೂ ತಿಂದಿರಲಿಲ್ಲ. ಯಾವತ್ತೋ ಒಂದಿನ ಹೇಳಿದ್ದಕ್ಕೆ ನನಗೆ ಕಿಂಡರ್ ಜಾಯ್ ಇಷ್ಟ ಅಂತ ಹೇಳಿಬಿಟ್ಟು, ಸೊ ಕಿಂಡರ್ ಜಾಯ್ ತೊಗೊಂಡು ಬಂದಿದ್ದರು, ತಿಂತಾ ಇದ್ದೀನಿ. ನಾನು ತಿಂತಾ ಇದ್ದಿದ್ದು ನೋಡಿಬಿಟ್ಟು ಅವನು ಅದು ಕಿಂಡರ್ ಜಾಯ್ ಬಾಕ್ಸ್ ಇತ್ತಲ್ಲ ಅದು ನೋಡಿಬಿಟ್ಟು ಬೌಲ್ ಊಟ ತಿಂತಾ ಇದ್ದಾಳೆ ಅಂದ್ಕೊಂಡ್ಬಿಟ್ಟು ನೋಡ್ತಾ ಇದ್ದಾನೆ. ಅವ್ನಿಗಾಗಲೇ ಊಟದ ಟೈಮ್ ಆಗಿದ್ದರಿಂದ ಹೊಟ್ಟೆ ಹಶ್ವಾಗ್ತಾ ಇತ್ತು ಅವನಿಗೆ. ಸೊ ಇಲ್ಲೇ ಸ್ವಲ್ಪ ಅವನಿಗೆ ಇಡ್ಲಿ ಇಷ್ಟ, ಇಡ್ಲಿ ಕುಡಿಸ್ಕೊಂಡು ಅವನಿಗೆ ಸ್ವಲ್ಪ ಫೀಡ್ ಮಾಡಿಸ್ಬಿಟ್ಟು ಮಲಗಿಸೋಣ ಅಂತ ಅಂದ್ಕೊಂಡೆ. ಬಟ್ ಅವನು ಮಲ್ಕೊಳ್ಳಿಲ್ಲ, ತಿಂದಿದ್ದೆಲ್ಲ ಆಯ್ತು. ಅವನು ತಿಂದ, ಅಂದರೆ ಕಿಂಡರ್ ಜಾಯ್ ಅಲ್ಲ, ಇಡ್ಲಿ ಕೊಡಿಸ್ದೆ ಮತ್ತು ಸರ್ಲ್ಯಾಕ್ ತಂದಿದ್ದೆ. ಇಡ್ಲಿ ಅಷ್ಟು ತಿನ್ನಲಿಲ್ಲ, ಸೊ ಸರ್ಲ್ಯಾಕ್ ಕೊಟ್ಬಿಟ್ಟು ಹಾಗೆ ಮೇಂಟೈನ್ ಮಾಡಿದೆ ಒಂದು ಹಾಫ್ ಆನ್ ಅವರ್. ಇವಾಗ ಹೊರಡ್ಬೇಕು ಇಲ್ಲಿಂದ, ಇಲ್ಲಿ ಕೆಲಸಗಳೆಲ್ಲ ಮುಗಿದ್ವು, ಇವಾಗ ಹೊರಡಬೇಕು ಊರಿಗೆ. ಇಲ್ಲಿಂದ ಒಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತಷ್ಟೆ ನಮ್ಮ ಮನೆಗೆ. ಏನಂದರೆ ಯಾವಾಗಲೂ ಹೊರಗಡೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಿಂಗೆಲ್ಲಾದರೂ ಬಂದಾಗ ಈ ರೀತಿ ಎಲ್ಲ ತೊಗೊಂಡ್ಬಿಡ್ತೀವಿ ಮನೆಗೆ ಏನಾದರೂ ಬೇಕಿದ್ದರೆ ಅಷ್ಟೇ. ಆ್ಯಂಡ್ ತಿಂದಿದ್ದೆಲ್ಲ ಆಯಿತು, ಅವರು ಕೂಡ ಬಂದರು. ಸೊ ಇವಾಗ ಹೊರಡ್ತಾ ಇದ್ದೀವಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. ನಿಮ್ಮ ಲೈಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ವೀಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದಷ್ಟು ನನ್ನ ವೀಡಿಯೋ ಬೇರೆಯವ್ರಿಗೆ ಸಜೆಸ್ಟ್ ಆಗುತ್ತೆ ಆ್ಯಂಡ್ ಚಾನಲ್ನ ಗ್ರೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರು ನನ್ನ ವೀಡಿಯೋನ ನೋಡಿದ್ರಿ, thank you for watching my video and subscribe to my channel Kushi vlogs.